Hi guys, welcome back to my channel. ಇವತ್ತು ನಾನು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಮ್ಮ ಸ್ವಲ್ಪ ಹೊರಗಡೆ ಹೋಗಿದ್ದರು, ಹಾಗೆ ನನ್ನ ತಂಗಿನೂ ಹೊರಗಡೆ ಹೋಗಿದ್ಲು. ಹಾಗಾಗಿ ನಾನೇ ಟೀ ಮಾಡೋಣ ಅಂತ ಬಂದೆ. ನೀವು ನೋಡ್ತಿರ್ಬೋದು, ನಾನು ಏನಕ್ಕೆ ಏನೋ ಒಂಥರ ಸಿಟ್ಟು ಮಾಡಿಕೊಂಡು ಕೆಲಸ ಮಾಡ್ತಿರೋ ಥರ ಇದೆ. ಇಲ್ಲ, ಬಟ್ ಬೆಳಗ್ಗೆ ಎದ್ದ ತಕ್ಷಣ ಆಗಿದ್ದರಿಂದ ಹಾಗೆ ಡೈರೆಕ್ಟಾಗಿ ಅಲ್ಲಿ ನಿಂತ್ಕೊಂಡ್ರೆ ಕಣ್ಣಿಗೆ ಬಿಸಿಲು ಬೀಳ್ತಿದ್ದಿದ್ದರಿಂದ ನಾನು ಆ ಥರ ಸಿಟ್ಟು ಮಾಡ್ಕೊಂಡಿರೋ ಥರ ಕಾಣ್ತಿದೆ ಅಷ್ಟೆ. ಅಪರೂಪಕ್ಕೆ ನಾನು ಅಡುಗೆ ಮನೆಗೆ ಬಂದು ಕೆಲಸ ಮಾಡ್ತಿದ್ದೀನಿ. ಯಾಕಂದರೆ ತುಂಬ ತಿಂಗಳುಗಳೇ ಆಗಿತ್ತು ಮಾಡಿ, ನಮ್ಮಮ್ಮ ನನ್ನ ಹತ್ರ ಏನೂ ಮಾಡಿಸ್ತಿರ್ಲಿಲ್ಲ. ಇವತ್ತು ಅಮ್ಮ ಇರಲಿಲ್ಲಲ್ವ, ಹಾಗಾಗಿ ನಾನೇ ಮಾಡೋಣ ಅಂತ ಮಾಡ್ತಿದ್ದೀನಿ. ಅಲ್ಲಿ ಹಾಲಿನ ಪಾತ್ರೆ ತೊಳಿಬೇಕಿತ್ತು, ನಾನು ತಣ್ಣೀರು ಮುಟ್ಟಲ್ಲಲ್ವ, ಹಾಗಾಗಿ ಅಮ್ಮನೇ ಬಂದುಬಿಟ್ಟು ತೊಳೆದ್ಬಿಟ್ಟು ಹಾಲು ಕಾಯಿಸ್ಕೊಳ್ಳಿ ಅಂತ ಹಾಲು ಕಾಯಿಸೋಕ್ಕೆ ಎಕ್ಸ್ಟ್ರಾ ತೆಗೆದಿಟ್ಟಿದ್ದೀನಿ. ಅದನ್ನ ಬರೀ ಟೀಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ತೊಗೊಂಡು ಟೀ ಮಾಡ್ತಾಯಿದ್ದೀನಿ. ಬಿಸಿಲು ಕಣ್ಣಿಗೆ ಬೀಳೋದ್ರಿಂದ ಏನೋ ಒಂಥರ ಕಣ್ಣಿಗೇನೋ ಚುಚ್ಚಿದಂಗೆ ಆಗ್ತಿರುತ್ತಲ್ವ, ಹಾಗಾಗಿ ಮುಖ ಫುಲ್ಲು ಸಿಟ್ಟಲ್ಲಿರೋ ಥರ ಇದೆ. ಹಾಗೆ ಏನಾಗಿತ್ತಂದರೆ, ವೀಡಿಯೋ ಮಾಡ್ತಿದ್ದೀನಲ್ಲ ಅಂತ ವೀಡಿಯೋ ಮೇಲೆ ಫುಲ್ ಕಾನ್ಸಂಟ್ರೇಷನ್ ಕೊಟ್ಕೊಂಡು ಸಕ್ಕರೆ ಜಾಸ್ತಿ ಹಾಕ್ಬಿಟ್ಟಿದ್ದೆ ಇವತ್ತು. ಈಗ ನನ್ನ ವೀಡಿಯೋಸ್ಗೆ ವ್ಯೂಸ್ ಆಗಲಿ ಏನೂ ಬರ್ತಿಲ್ಲ, ವ್ಯೂಸು ಲೈಕ್ಸ್ ಏನೂ ಬರ್ತಿಲ್ಲ. ಏನೋ ಒಂಥರ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಬೇಜಾರಾಗುತ್ತೆ. ಒಂದು ಸಹ ವ್ಯೂಸ್ ಬರಲ್ಲ. ಏನೋ ಒಂದು 50-100 ಬರ್ತಿದೆ ಅಂದರೆ ಬರ್ತಿದೆಯಲ್ಲ, ನೆಕ್ಸ್ಟ್ ಇಂಪ್ರೂವ್ ಆಗ್ಬೋದು ಅಂತ ಅಂದ್ಕೋಬೋದು. ಬಟ್ 0 ಲೈಕ್ಸು 0 ವ್ಯೂಸು ಅಂದರೆ ತುಂಬಾ ಬೇಜಾರಾಗುತ್ತೆ. ಆ ಥರ ಅನ್ನಿಸ್ದಾಗ ಈಗ ಯಾವ್ದು ಪ್ರತಿದಿನ ಒಬ್ಬರೇ ಸಬ್ಸ್ಕ್ರೈಬರ್ ಆಗಲಿ ಇಬ್ಬರೇ ಸಬ್ಸ್ಕ್ರೈಬರ್ ಆಗಲಿ ಅದನ್ನು ಆದಾಗ ನಮಗೆ ಒಂಥರ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ಹಾಂ, ಮಾಡಬೇಕು, ನಮ್ಮ ವ್ಲಾಗ್ನೂ ಇಷ್ಟಪಡ್ತಾರೆ, ನಮ್ಮ ವೀಡಿಯೋನೂ ಇಷ್ಟಪಡ್ತಾರೆ. ಹೌದು, ಇವಾಗ ನಿಮಗೆ ವೀಡಿಯೋಸ್ ಇಷ್ಟ ಆಗದೇ ಇರ್ಬೋದು, ಯಾಕೆಂದರೆ ನಾನು ಬಿಗಿನರ್ ಅಲ್ವಾ, ಏನು ಮಾತಾಡೋಕ್ಕೆ ಸರಿಯಾಗಿ ಮಾತಾಡೋಕ್ಕೆ ಬರದೇ ಇರ್ಬೋದು ಅಥವಾ ಎಡಿಟಿಂಗ್ ಆಗಿರ್ಬೋದು. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿದ್ರೆ ಹೋಗ್ತಾ ಹೋಗ್ತಾ ಅದು ಇಂಪ್ರೂವ್ ಆಗುತ್ತೆ. ಯಾರು ಫಸ್ಟಿಂದನೇ ಪರ್ಫೆಕ್ಟ್ ಇರಲ್ಲ ಅಲ್ವಾ, ಹೋಗ್ತಾ ಹೋಗ್ತಾ ಸಪೋರ್ಟ್ ಮಾಡ್ದಂಗೆ ಸಪೋರ್ಟ್ ಮಾಡ್ದಂಗೆ ಪರ್ಫೆಕ್ಟ್ ಆಗ್ತಾ ಹೋಗ್ತಾರೆ. ಹಾಗಾಗಿ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಬೆಳಗ್ಗೆಯೂ ಅಷ್ಟೇ ವಿಡಿಯೋ ಆನ್ ಮಾಡೋಕ್ಕೆ ಬೇಜಾರಾಗ್ತಿತ್ತು. ಅಯ್ಯೋ, ಮೊನ್ನೆ ಹಾಕಿರೋ ವಿಡಿಯೋಗೆ 0 ವ್ಯೂಸ್ ಬಂದಿದೆ, ಸುಮ್ಮನೆ ಏನಕ್ಕೆ ವೀಡಿಯೋ ಮಾಡೋದು, ವ್ಲಾಗ್ ಮಾಡೋದು ಅಂತ. ಆಮೇಲೆ ಒಂದು ಸಲ ಅನ್ನಿಸ್ತು, ಹೇಗಿದ್ದರೂ ಸ್ಟಾರ್ಟ್ ಮಾಡಿದ್ದೀನಿ, ಏನಾಗುತ್ತೋ ಏನೋ, ಕೊನೆಗೆ ವ್ಯೂಸ್ ಆಗಲಿಲ್ಲ ಅಂದರೂ ಪರವಾಗಿಲ್ಲ, ನನಗೆ ಒಂದು ಮೆಮೊರೀಸ್ ಆದರೂ ಇರುತ್ತೆ ಅಂದ್ಕೊಂಡು ವೀಡಿಯೋ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ತಿದ್ದೀನಿ.
ನೋಡ್ತಿರ್ಬೋದು, ಟೀ ಆಯಿತು ಇವಾಗ. ಹಾಗೆ ಬೆಳಗ್ಗೆ ಎದ್ದು ಸ್ವಲ್ಪ ಹೊಟ್ಟೆ ಹಸಿವಾಗಿರುತ್ತಲ್ವ, ಹಾಗಾಗಿ ಟೀ ಜೊತೆ ಸ್ವಲ್ಪ ಬಿಸ್ಕೆಟ್ ತಿಂದ್ಕೊಂಡೆ.
ಇವಾಗ ಮಧ್ಯಾಹ್ನ ಆಗಿದೆ, ಪಾಪು ಕೂಡ ಮಲಗಿದ್ದಾಳೆ, ನೋಡ್ತಿರ್ಬೋದು. ಅವಳದು ಸ್ನಾನ ಎಲ್ಲ ಆಯಿತು, ನಾನು ಕೂಡ ಫ್ರೆಶ್ ಅಪ್ ಆಗಿದ್ದೀನಿ. ಇನ್ನೂ ಊಟ ಮಾಡಿಲ್ಲ, ಊಟ ಮಾಡಬೇಕು. ಹಾಗೆ ಅವಳು ಸ್ವಲ್ಪ ನಿದ್ದೆ ಮಾಡ್ತಿದ್ಲಲ್ಲ, ಹಾಗಾಗಿ ಬಿಟ್ಟೋದ್ರೆ ಇವಾಗ ಏನು ಮಾಡ್ತಾಳೆ ಅಂದರೆ, ಇವಾಗ ಉಲ್ಟಾಗೋದು ಕಲ್ತ್ಬಿಟ್ಟಿದ್ದಾಳೆ. ಯಾರಾದರೂ ಒಬ್ಬರು ಪಕ್ಕ ಇರಲೇಬೇಕು, ಇಲ್ಲಾಂದರೆ ಈ ಕಡೆ ಸೈಡ್ ಮಲಗಿಸಿದ್ರೆ ಅಲ್ಲಿವರೆಗೂ ಬಂದಿರ್ತಾಳೆ, ಏನಾದ್ರು ಕೆಳಗಡೆ ಬಿದ್ದುಬಿಟ್ರೆ ಅಂತ ಬೇರೆ ಭಯ. ಹಾಗಾಗಿ ಇಲ್ಲಿ ನಾವಿಲ್ಲಿದ್ದಾಗ ಮಲ್ಕೊಂಡೇ ಇರ್ತಾಳೆ, ನಮ್ಮ ಕಡೆ ಹೋದ ತಕ್ಷಣ ಇಲ್ಲಿ ಉಲ್ಟಾ ಆಗಿಬಿಟ್ಟು ಅಲ್ಲಿ ಮುಂದೆ ಬಂದುಬಿಟ್ಟಿರ್ತಾಳೆ. ಹಾಗಾಗಿ ಸ್ವಲ್ಪ ಭಯ ಅಷ್ಟೇ. ನಿನ್ನೆ ಅನಿಸುತ್ತೆ, ನಿನ್ನೆ ಫುಲ್ ತುದಿಗೆ ಬಂದುಬಿಟ್ಟಿದ್ಲು. ಏನಕ್ಕೋ ಅಳ್ತಿದ್ದಾಳಲ್ಲ ಅಂತ ಬಂದು ನೋಡಿದ್ರೆ ಫುಲ್ ತುದಿಗೆ ಬಂದುಬಿಟ್ಟಿದ್ಲು. ಆವಾಗಲಿಂದ ಇಲ್ಲ ಬೇಡ, ಒಬ್ಬರಾದ್ಮೇಲೆ ಒಬ್ಬರು ಊಟ ಮಾಡ್ಕೊಬಂದು ಇವಳ ಜೊತೆನೇ ಇರೋಣ ಅಂತ ಕೂತಿದ್ದೀನಿ. ನನಗೆ ಗೊತ್ತಿಲ್ಲ ಮಕ್ಕಳು ಎಲ್ಲ ಎಷ್ಟು ಮಂತ್ಗೆ ಟರ್ನ್ ಆಗ್ತಾರೆ ಅಂತ. ಬಟ್ ಇವಳು 20 ಡೇಸ್ಗೆ ಫಸ್ಟ್ ಟೈಮ್ ಟರ್ನ್ ಆಗಿದ್ದು. ಆಮೇಲೆ ರೆಗ್ಯುಲರ್ ಆಗ್ತಿದ್ಲು, ಅವಳಾಗ ಅವಳೇ ಟರ್ನ್ ಆಗೋದು ಮತ್ತು ಮುಂದೆ ಹೋಗೋಕ್ಕೆ ಟ್ರೈ ಮಾಡೋದು ಎಲ್ಲ. ಆದರೆ ಆವಾಗ ಸ್ವಲ್ಪ 1 ಮಂತಲ್ಲೆಲ್ಲ ಇದ್ದಾಗ ಕತ್ತು ಸ್ವಲ್ಪ ನಿಲ್ತಿರ್ಲಿಲ್ಲ ಅಲ್ಲ, ಕತ್ತನ್ನು ಲಿಫ್ಟ್ ಮಾಡೋಕೆ ಆಗ್ತಿರ್ಲಿಲ್ಲ ಅವಳ ಕೈಲಿ ಉಲ್ಟಾ ಆದಾಗ. ಇವಾಗ ಚೆನ್ನಾಗಿ ಲಿಫ್ಟ್ ಮಾಡ್ತಾಳೆ, ಮುಂದೆ ಹೋಗೋಕ್ಕೆ ಟ್ರೈ ಮಾಡ್ತಾಳೆ. ಅದೇನೋ ಅವಳಿಗೆ ತುಂಬ ಇಷ್ಟ. ಅವಳ ಆ ಥರ ಮಲಗಿದ್ದಾಗ ನಾವು ಮತ್ತೆ ಎತ್ತಿ ವಾಪಸ್ ಮಲಗಿಸಿದ್ರೆ, ಸ್ಟ್ರೈಟಾಗಿ ಮಲಗಿಸಿದ್ರೆ ಸಖತ್ ಅತ್ಬಿಡ್ತಾಳೆ. ಮತ್ತು ಹಾಗೆ ಮುಂದೆ ಹೋಗೋಕ್ಕಾಗೋದಿಲ್ವಲ್ಲ ಟರ್ನ್ ಆದಾಗ, ಆವಾಗಲೂ ಅಷ್ಟೇ ತುಂಬಾ ಅಳ್ತಾಳೆ. ಆವಾಗ ನಾವು ಸ್ವಲ್ಪ ಕತ್ತಿಗೆ ಸಪೋರ್ಟ್ ಕೊಟ್ಟರೆ ಮುಂದೆ ಹೋಗ್ತಾಳೆ ಚೆನ್ನಾಗಿ. ಗೊತ್ತಿಲ್ಲ ಎಲ್ಲ ಮಕ್ಕಳು ಹೀಗೇನೋ ಏನೋ ಅಂತ ಎಲ್ರಿಗೂ ಹೇಳಿದ್ರೆ ನಂಬೋದಿಲ್ಲ, ಏನು 20 ಡೇಸ್ಗೆ ಟರ್ನ್ ಆಗಿಬಿಟ್ಲಾ ಅಂತ. ಡಾಕ್ಟ್ರಿಗೆ ಹೇಳಿದ್ರೆ ಡಾಕ್ಟ್ರು ಸಹ ಫುಲ್ ಆಶ್ಚರ್ಯಪಟ್ಟರು, ತುಂಬ ಫಾಸ್ಟ್ ಇದ್ದಾಳೆ, ಸುತ್ತ ಬಟ್ಟೆ ಕೊಟ್ಟು ಮಲಗಿಸಿ, ಅಂದರೆ 1 ಮಂತಲ್ಲಿದ್ದಾಗ ಹೇಳಿದ್ದು, ಸುತ್ತ ಬಟ್ಟೆ ಕೊಟ್ಬಿಟ್ಟು ಮಲಗಿಸಿ, ಟರ್ನ್ ಆಗೋದೇನು ಬೇಡ ಇವಾಗ, ಏಕೆಂದರೆ ಮೂಳೆ ಎಲ್ಲ ಇನ್ನೂ ಎಳೆದಿರುತ್ತಲ್ವ, ಏನಾರು ಕೈ ಏನಾರು ನೋವು ಮಾಡ್ಕೊತಾಳೆ ಅಂತ. ಇವಾಗ 3 ಮಂತ್ಸ್ ಕಂಪ್ಲೀಟ್ ಆಗಿದೆ, 13th ಇವಾಗ ಹೋಯ್ತಲ್ಲ, 13ಗೆ 3 ಮಂತ್ಸ್ ಕಂಪ್ಲೀಟ್ ಆಗಿದೆ. ಇವಾಗ ಏನು ಟರ್ನ್ ಆಗ್ಬೋದು ಅನಿಸುತ್ತೆ, ಆಗ್ತಾಳೆ ಚೆನ್ನಾಗಿ ಟರ್ನ್ ಎಲ್ಲ ಆಗ್ತಾಳೆ. ಮತ್ತು ತುಂಬ ಫಾಸ್ಟ್ ಮಾತಾಡಬೇಕಾದ್ರೆ ಏನೋ ಒಂಥರ ಸ್ಪೀಡಾಗಿ ಮಾತಾಡ್ತಿರ್ತೀವಲ್ವ, ಒಂಥರ ಸುಸ್ತಾದಂಗೆ ಆಗಿಬಿಡುತ್ತೆ, ಕೈಯು ಕೂಡ ಹಾಗೆ ನೋವು ಬಂದುಬಿಡುತ್ತೆ. ಹಾಗೆ ಏನು ಹೇಳ್ತಿದ್ದೆ, ಹಾಗೆ ಇವಾಗ ಕೆಲವೊಂದು ಶಬ್ದ ಮಾತಾಡೋಕ್ಕೆಲ್ಲ ಟ್ರೈ ಮಾಡ್ತಾಳೆ, ಅಪ್ಪ ಅಂತಾಳೆ, ಅಂದರೆ ಫುಲ್ ಕರೆಕ್ಟಾಗಿ ಹೇಳಿಲ್ಲ ಅಂದರೆ ಅಪ್ಪ ಅಂತಾಳೆ, ಅಮ್ಮ ಅಂತ ಅಳ್ಬೇಕಾದ್ರೆ ಮಾತ್ರ ಅಂತಾಳೆ, ಅಪ್ಪ ಅಪ್ಪ ಅಂತ ಯಾವಾಗಲೂ ಅಂತಿರ್ತಾಳೆ, ಅಕ್ಕ ಅಂತಾಳೆ. ನಂಗೆ ಗೊತ್ತಿಲ್ಲ, ನೀವು ನೋಡೋರು ಓ ಸುಳ್ಳು ಹೇಳ್ತಿದ್ದಾರೆ ಇದೆಲ್ಲ, ಓ ಇದೇನೋ ಅನ್ಕೋತೀರೇನೋ, ಬಟ್ ನಿಜ ಅದು. ನಾನು ಬೇಕಾದರೆ ನಿಮ್ಗೆ ಯಾವ್ದಾದ್ರು ಒಂದು ಅವಳು ಟರ್ನ್ ಆಗ್ಬೇಕಾರೆಲ್ಲ ಯಾವ್ದಾದ್ರು ಒಂದು ವೀಡಿಯೋ ಮಾಡಿ ಹಾಕ್ತೀನಿ. ಬಟ್ ಅವಳು ಏನಂದರೆ, ನಾವು ಯಾವಾಗ ವೀಡಿಯೋ ಮಾಡೋಕ್ಕೆಲ್ಲ ಫೋನ್ ಹಿಡ್ಕೊತೀವಿ ಆವಾಗ ಅವಳು ಆ ಥರ ಮಾಡೋದಿಲ್ಲ.
ಯಾವಾಗಲೇ ನಾನು ಫಸ್ಟಿಂದನೂ ನೋಡ್ತೀನಿ, ನಗಾಡ್ತಿರ್ತಾಳೆ. ಅವಾಗ ವಿಡಿಯೋ ಮಾಡೋಕ್ಕೋದ್ರೆ ಸ್ಟಾಪ್ ಮಾಡೋದು, ಹಾಗೆ ಹಿಂಗೆ ಟರ್ನ್ ಆಗ್ತಿರ್ತಾಳೆ, ವಿಡಿಯೋ ಮಾಡೋಕ್ಕೋದ್ರೆ ಸ್ಟಾಪ್ ಆಗೋದು, ಆ ಥರ ಮಾಡ್ತಾಳೆ. ಅವಳಿಗೆ ಈಗಲೇ ಗೊತ್ತಾಗುತ್ತೋ ಇಲ್ವೋ ನಂಗೆ ಗೊತ್ತಿಲ್ಲ, ಬಟ್ ಅದು ನಿಜ, ಆ ಥರ ಮಾಡೋದು. ಅವಳಿಗೆ ಗೊತ್ತಾಗ್ತಾ ನಿಲ್ಲಿಸ್ತಾಳೋ ಗೊತ್ತಾಗ್ದಲೇ ನಿಲ್ಲಿಸ್ತಾಳೋ ಅದಂತೂ ಗೊತ್ತಿಲ್ಲ. ಹಾಗೆ ಮಧ್ಯಾಹ್ನ ಆಗಿದೆ. ಊಟಕ್ಕೆ ಅನ್ನ ಮತ್ತು ಸಾಂಬಾರು, ಬೇಳೆ ಸಾಂಬಾರು ಇದೆ. ಪಾಪು 3 ಮಂತ್ಸ್ಗೆ ವೆಯ್ಟ್ ಅಂದರೆ ನಾವು 2.5 ಮಂತ್ಗೆ ವ್ಯಾಕ್ಸಿನೇಷನ್ ಹಾಕ್ಸಿದಾಗ ಆವಾಗ 5 kgs ಇದ್ಲು. ಇವಳ್ದು ಬರ್ತ್ ವೆಯ್ಟ್ ಬಂದುಬಿಟ್ಟು 2.82 ಇತ್ತು, 2 kg 820 gram ಇದ್ಲು. ಆಮೇಲೆ ಸ್ವಲ್ಪ ಜಾಂಡೀಸ್ ಜಾಸ್ತಿಯಾಗಿ 1 ವೀಕಿಗೆ ಫುಲ್ಲು ವೆಯ್ಟ್ ಲಾಸ್ ಆಗೋಗ್ಬಿಟ್ಲು. 2.4ಗೆ ಬಂದಳು, 2 kg 400 ಗ್ರಾಮ್ಸಿಗೆ ಬಂದಿದ್ಲು. ಅಂದರೆ ನಾವು ಅಂದ್ಕೋಬೇಕಾಗುತ್ತೆ 2.4 ಅವಳ್ದು ಬರ್ತ್ ವೆಯ್ಟ್ ಅಂತ, ಯಾಕಂದರೆ ಅಲ್ಲಿಂದ ವೆಯ್ಟ್ ಗೇನ್ ಆಗಿರೋದು. ಇವಾಗ ಕರೆಕ್ಟಾಗಿದ್ದಾಳೆ, 5 kgs ಆಗಿದ್ದಾಳೆ. 3 ಮಂತ್ಸ್ಗೆ 5 kgs ಅಂತ ಹೇಳ್ಬೋದು. ನಾರ್ಮಲ್ ವೆಯ್ಟು, ಗುಡ್ ವೆಯ್ಟ್ ಅಂತಲೇ ಹೇಳ್ಬೋದು. ಡಾಕ್ಟರು ಹಾಂ ಪರವಾಗಿಲ್ಲ ಅಂತ ಹೇಳಿದ್ದಾರೆ. ಹಾಗೆ ನಾನು ಅವಳಿಗೆ ವಿಟಮಿನ್ದು, ಮಲ್ಟಿ ವಿಟಮಿನ್ದು ಇದು ಡ್ರಾಪ್ಸ್ ಕೊಟ್ಟಿದ್ದಾರೆ, ಅದನ್ನು ಹಾಕ್ತಿದ್ದೀನಿ. ನೀವು ನಿಮ್ಮ ಡಾಕ್ಟರ್ನ ಕೇಳಿಬಿಟ್ಟು ಅದನ್ನು ತೊಗೊಂಡು ಹಾಕಿ, ತುಂಬಾ ಒಳ್ಳೆಯದು ವಿಟಮಿನ್ ಡ್ರಾಪ್ಸ್ ಈ ಟೈಮಲ್ಲಿ. ಬೋನ್ಸ್ಗೆಲ್ಲ ಸ್ಟ್ರೆಂತ್ ಬರೋಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ನನಗೆ 2 ಕೊಟ್ಟಿದ್ದಾರೆ, ಕ್ಯಾಲ್ಸಿಯಮ್ ಮತ್ತು ವಿಟಮಿನ್, ಮಲ್ಟಿ ವಿಟಮಿನ್ದು 2 ಕೊಟ್ಟಿದ್ದಾರೆ. ಮಲ್ಟಿ ವಿಟಮಿನ್, ವಿಟಮಿನ್ D3 2 drops ಕೊಟ್ಟಿದ್ದಾರೆ. ಡೈಲಿ ಹಾಕಬೇಕು ಅದನ್ನು. ಅದು ಹಾಕಿದ್ಮೇಲೆ ಪಾಪು ಚೆನ್ನಾಗಿ ವೆಯ್ಟ್ ಗೇಯ್ನ್ ಆದಳು. ಹಾಗೆ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳಿ ಕೊಟ್ಟಿದ್ದಾರೆ, ಮಿಸ್ ಮಾಡೋ ಹಾಗಿಲ್ಲ ಅಂತ. ನನ್ನ ಬಾಣಂತನ ಹೇಗೆ ನಡೀತಿದೆ ಅಂದರೆ ಫುಲ್ಲು ಸ್ಟ್ರಿಕ್ಟಾಗೂ ನಡೀತಿಲ್ಲ, ಹಾಗೆ ಫುಲ್ಲು ಲೂಸ್ನೆಸ್ಸಾಗೂ ನಡೀತಿಲ್ಲ. ನನಗೆ ಎಷ್ಟಾಗುತ್ತೆ ಅಷ್ಟನ್ನು ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಫಸ್ಟ್ 1 ಮಂತ್ ಸ್ವಲ್ಪ ಕಷ್ಟ ಆಯಿತು. ಫಸ್ಟ್ 1 ಮಂತು ಬಾಣಂತನ ಅದೇ ಬಿಸಿನೀರು ಅಷ್ಟೇ ಇತ್ತು, ಇನ್ನೇನು ಮಾಮೂಲಿ ಹೊರಗಡೆ ಹೋಗೋದಿಲ್ಲ, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಒಳಗಡೆ ನಾನು ಇಲ್ಲಿ ಬೆಚ್ಚಗೆ ಇರೋದ್ರಿಂದ, ಹಾಗೆ ತುಂಬಾ ಸೆಕೆ ಇರೋದ್ರಿಂದ ಸ್ಕಾರ್ಫು, ಸ್ವೆಟ್ರ್ ಆ ಥರ ಏನೂ ಹಾಕ್ತಿಲ್ಲ. ಪಾಪುಗೂ ಅಷ್ಟೇ, ಪಾಪುದು ಕೋಲ್ಡ್ ಬಾಡಿ ಏನಲ್ಲ, ಅವಳು ತುಂಬಾ ಸ್ವೆಟ್ ಆಗ್ತಾಳೆ. ಅಂದರೆ ಅವಳು ಅಷ್ಟೇ ಇಲ್ಲಿವರೆಗೂ ಒಂದು ಟೋಪಿ ಹಾಕ್ಸ್ಕೊಂಡಿಲ್ಲ, ಒಂದು ಸ್ವೆಟರ್ ಇಲ್ಲಿವರೆಗೂ ಹಾಕ್ಸ್ಕೊಂಡಿಲ್ಲ. ಎಲ್ಲರೂ ಹೊರಗಡೆ ಹೋಗ್ಬೇಕಾದ್ರೆ ಹಾಕ್ಸಿದ್ರು ಅಳ್ತಾಳೆ. ನಾವು ಹೊರಗಡೆ ಹೋಗ್ಬೇಕಾದ್ರೂ ಹಾಕಿಲ್ಲ, ಹೊರಗಡೆ ಹೋಗಿರೋದೇ ಕಮ್ಮಿ ಅಲ್ವಾ, ಹಾಸ್ಪಿಟಲ್ಗೆಲ್ಲ ಹೋಗ್ಬೇಕಾದ್ರೆ ಅಷ್ಟೇ ಹಾಕೋದು. ಬಟ್ ಅವಳು ಅದನ್ನು ಇಟ್ಕೊಳ್ಳೋದಿಲ್ಲ, ಕಿತ್ತಾಕೊಬಿಡ್ತಾಳೆ.
ಅವಳು ಫುಲ್ಲು ಸ್ವೆಟ್, ಅಂದರೆ ಸ್ವಲ್ಪ ಹೇರ್ ಅವಳದು ಜಾಸ್ತಿ ಇರೋದ್ರಿಂದ ತುಂಬಾ ಸ್ವೆಟ್ ಆಗಿಬಿಡ್ತಾಳೆ. ಹಾಗಾಗಿ ತುಂಬ ಹೀಟ್ ಆಗೋದು ಒಳ್ಳೆಯದಲ್ಲ ಅಲ್ವಾ ಬಾಡಿಗೆ, ಪಾಪುಗೆ. ಹಾಗಾಗಿ ಅವಳನ್ನ ಅಷ್ಟು ಯಾವಾಗಲೂ ಕವರ್ ಮಾಡಿ ಮಲಗಿಸೋದು, ಹಾಗೆ ಸ್ವೆಟರ್ ಹಾಕೋದು, ಇದು ಟೋಪಿ ಹಾಕೋದು ಅದೇನು ಮಾಡ್ತಿಲ್ಲ. ಒಂದು ಸಾಕ್ಸ್ ಹಾಕ್ತೀನಿ, ಫುಲ್ ಬಟ್ಟೆ ಹಾಕ್ತೀನಿ ಅಷ್ಟೇ. ಅವಳಿಗೆ ಅದು ಅಡ್ಜಸ್ಟ್ ಆಗಿದೆ. ಅವಳಿಗೇನು ಕೋಲ್ಡ್ ಆ ಥರ ಏನಾಗಿಲ್ಲ. 3 ಮಂತ್ಸ್ ಆಯ್ತಲ್ಲ, ಇಲ್ಲಿವರೆಗೂ ಯಾವುದೇ ಕೋಲ್ಡ್ ಆ ಥರ ಏನೂ ಆಗಿಲ್ಲ. ಕೆಲವೊಂದು ಸಲ ನೋಸ್ ಬ್ಲಾಕ್ ಆಗುತ್ತೆ. ಅವರು ಒಂದು ಎಂಥ ಡ್ರಾಪ್ಸ್ ಏನೋ ಕೊಟ್ಟಿದ್ದಾರೆ ಮೂಗಿಗೆ ಹಾಕಿ ಅಂತ. ಬ್ಲಾಕ್ ಆದಾಗ ಸ್ವಲ್ಪ ಮೂಗಿಗೆ ಹಾಕಿ ಅಂತ ಹೇಳಿದ್ದಾರೆ. ಅದು ಹಾಕಿದ್ರೆ ತಕ್ಷಣ ಒಂದು ಸೆಕೆಂಡಲ್ಲಿ ಕ್ಲಿಯರ್ ಆಗಿಬಿಡುತ್ತೆ. ಅಷ್ಟು ಹಠ ಮಾಡೋದು ಆ ಥರ ಏನಿಲ್ಲ, ಆರಾಮಾಗಿ ಮಲ್ಕೊತಾಳೆ. ಅವಳಿಗೇನಾದರೂ ಸ್ವಲ್ಪ ಇಕ್ಕಟ್ಟು ಆ ಥರ ಏನಾರು ಆದಾಗ ಸ್ವಲ್ಪ ಅಳ್ತಾಳೆ ಬಿಟ್ಟರೆ. ನೈಟ್ ಟೈಮ್ ಅಷ್ಟೇ ಮಲ್ಕೊಳ್ಳೋದು ಸ್ವಲ್ಪ ಲೇಟು, ಅಂದರೆ 9 ಗಂಟೆಯಲ್ಲಿ ಮಲ್ಕೊಂಡು ಎದ್ದುಬಿಡ್ತಾಳೆ ನಾವು ಊಟ ಮಾಡೋ ಟೈಮಲ್ಲಿ. ಆವಾಗ ಸ್ವಲ್ಪ ಒಂದು 12 ಗಂಟೆ 1 ಗಂಟೆವರೆಗೂ ನಿದ್ದೆ ಮಾಡೋದಿಲ್ಲ. ಆಮೇಲೆ ಚೆನ್ನಾಗೇ ನಿದ್ದೆ ಮಾಡ್ತಾಳೆ. ಅವಾಗ ಮಲ್ಕೊಂಡ್ರೆ ಮತ್ತೆ ಬೆಳಗ್ಗೆನೇ ಎದ್ದೇಳೋದು ಅವಳು. ಫ್ರೆಂಡ್ಸ್, ಇವಾಗ ಊಟ ಕೂಡ ಆಯಿತು. ಪಾಪು ಇನ್ನೂ ಮಲಗಿದ್ದಾಳೆ, ಅಮ್ಮ ನೋಡ್ಕೋತಿದ್ರು ಇಷ್ಟೊತ್ತು. ನಂದು ಇವಾಗ ಜಸ್ಟ್ ಊಟ ಆಯಿತು. ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಬಂದೆ. ನಾನು ಯಾವಾಗ ರೆಸ್ಟ್ ಮಾಡೋಕೆ ಹೋಗ್ತೀನಿ ಆವಾಗ ಎದ್ಬಿಡ್ತಾಳೆ. ಅದೇ ನಾನು ಎಚ್ಚರ ಆಗಿದ್ದರೆ ಮಲ್ಕೊಂಡಿರ್ತಾಳೆ. ನೋಡಬೇಕು, ಅಮ್ಮನ ಸ್ವಲ್ಪ ಹೊತ್ತು, ಅಮ್ಮ ಸ್ವಲ್ಪ ಹೊತ್ತು ನೋಡ್ಕೊತಾರೆ. ಏನೋ ನೈಟ್ ಫುಲ್ ನಿದ್ದೆ ಆಗಲಿಲ್ಲ ಅಂದರೂ ಡೇ ಟೈಮ್ ಮಲಗೋಕ್ಕೆ ಆಗೋದಿಲ್ಲ. ಡೇ ಟೈಮ್ ಮಲಗಿದ್ರೆ ಮತ್ತೆ ನೈಟ್ ಟೈಮ್ ನಿದ್ದೆ ಬರೋದಿಲ್ಲ ಅಂತ ನಾನು ಡೇ ಟೈಮ್ ಅಷ್ಟು ಮಲಗೋದಿಲ್ಲ. ಯಾರಿಗೆಲ್ಲ ಇದೇ ಥರ ಆಗುತ್ತೆ, ಡೇ ಟೈಮ್ ನಿದ್ದೆ ಮಾಡಿದ್ರೆ ನೈಟ್ ಟೈಮ್ ನಿದ್ದೆ ಬರೋಲ್ಲ, ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ಇವಾಗ ಅಂತಲ್ಲ, ಮೊದಲಿಂದನೂ ಹಾಗೆ. ನಾನು ಇವಳು ಹುಟ್ಟಿದ ಮೇಲೆ ಒಂದಿನವೂ ಸಹ ಡೇ ಟೈಮಲ್ಲಿ ನಿದ್ದೆ ಮಾಡಿರೋದು ಅದು ಏನಿಲ್ಲ. ಸುಮ್ಮನೆ ಯಾವಾಗಲೂ ಕೂತಿರ್ತೀನಿ. ಎಲ್ಲ ಬೈತಾರೆ, ಆಮೇಲೆ ನಿನಗೆ ಸೊಂಟ ಎಲ್ಲ ನೋವಾಗುತ್ತೆ, ಮಲ್ಕೋ ಮಲ್ಕೋ ಅಂತ. ಬಟ್ ಅದೇನೋ ಗೊತ್ತಿಲ್ಲ, ಮಲ್ಕೊಳ್ಳೋಕ್ಕಾಗೋದಿಲ್ಲ ಡೇ ಟೈಮಲ್ಲಿ. ಹಾಗೆ ಸುಮ್ಮನೆನೂ ಕೂಡ ಮಲ್ಗೋಕ್ಕಾಗೋದಿಲ್ಲ, ನಿದ್ದೆ ಬಂದು ಅಂತಲ್ಲ, ಹಾಗೆ ಸುಮ್ಮನೆನೂ ಮಲ್ಗೋಕ್ಕಾಗೋದಿಲ್ಲ. ಅವಳು ಎದ್ದಿರ್ತಾಳಲ್ಲ, ಅವಳು ಆಟಾಡೋದು ಅದೆಲ್ಲ ನೋಡಿಕೊಂಡು ಟೈಮ್ ಪಾಸ್ ಆಗೋದೇ ಗೊತ್ತಾಗೋದಿಲ್ಲ. ಹಾಗೆ ಇನ್ನು ಒಂದು 20 ಡೇಸ್ ನನ್ನ ಹಸ್ಬೆಂಡ್ ಲೀವಿಗೆ ಬರ್ತಾ ಇದ್ದಾರೆ. ಅವರಿಗಂತೂ ಎಷ್ಟೊತ್ತಿಗೆ ಹೋಗಿ ಮಗಳನ್ನ ನೋಡ್ತೀನೋ ಅನ್ನೋ ಥರ ಆಗಿದೆ. ನಮ್ಮ ಮದುವೆಯಾಗಿ ಏಪ್ರಿಲ್ ಬಂದರೆ 3 ಇಯರ್ಸ್ ಆಗುತ್ತೆ. ಇಷ್ಟು ದಿನ ಅನ್ನಿಸ್ತಿತ್ತೋ ಇಲ್ವೋ, ಇಷ್ಟು ಬೇಗ ಡ್ಯೂಟಿಗೆ ಹೋಗ್ತೀನಿ ಅಂದರೆ ಲೀವ್ಗೆ ಹೋಗ್ತೀನಿ ಅಂತ ಅನ್ನಿಸ್ತಿರುತ್ತೆ. ಬಟ್ ಈ ಸಲ ಅಂತೂ ತುಂಬಾ ಜಾಸ್ತಿ ಅನ್ನಿಸ್ತಿದೆ. ಯಾಕಂದರೆ ಮಗಳಿದ್ದಾಳಲ್ವ, ಅವಳು ಹುಟ್ಟಿ 20 ಡೇಸ್ಗೆ ಲೀವ್ ಮುಗಿಸ್ಕೊಂಡು ಹೋದರು. ತುಂಬಾ ಟ್ರೈ ಮಾಡಿದ್ರು 2 ಮಂತ್ಸ್ ಇರೋಣ ಅಂತ, ಬಟ್ ಲೀವ್ ಸಿಗಲಿಲ್ಲ. ಹಾಗಾಗಿ 20 ಡೇಸ್ಗೆ ಹೋದರು. ಒಂದು ಸಮಾಧಾನ ಏನಂದರೆ, ಸದ್ಯ ಇದ್ರಲ್ಲ ಡೆಲಿವರಿ ಟೈಮಲ್ಲಿ 20 ಡೇಸ್ ಆದರೂ ಇದ್ರಲ್ಲ ಅಂತ.
ಅವ್ರಿಗೂ ತುಂಬ ಬೇಜಾರು, ಮಗಳು ವೀಡಿಯೋ ಕಾಲ್ ಮಾಡಿದಾಗೆಲ್ಲ ನೋಡೋಕ್ಕೆ ಅವರೇ ಒಂಥರ ಬೇಜಾರು ಮಾಡ್ಕೋತಿರ್ತಾರೆ, ಜೊತೇಲಿ ಇರಬೇಕಿತ್ತು ಅಂತ. ಇನ್ನೇನು 120 ಡೇಸ್ ಅಲ್ಲ, ಇವಾಗ 3 ಮಂತ್ಸ್ 4 ಮಂತ್ಸಿಂದ ಏನು ಖುಷಿ ಪಟ್ಟಿರೋಕ್ಕಾಗಲ್ವೋ, ಏನು ಬೇಜಾರಿರುತ್ತೋ ಅದೆಲ್ಲ ಒಂದೇ ತಿಂಗಳಲ್ಲಿ ಫುಲ್ ಕ್ಲಿಯರ್ ಆಗಿಬಿಡುತ್ತೆ. ಯಾಕಂದರೆ ತುಂಬ ಪ್ರೀತಿನೂ ಜಾಸ್ತಿ ಇರುತ್ತೆ ಅವಾಗ. ಅಯ್ಯೋ 3 ತಿಂಗಳಿಂದ ಮಿಸ್ ಮಾಡ್ಕೊಂಡಲ್ಲ ಅಂತ ಚೆನ್ನಾಗಿರುತ್ತೆ ಆ ಟೈಮು. ಅಂದರೆ ಅದನ್ನು ಫೀಲ್ ಮಾಡಿದವರಿಗೆ ಗೊತ್ತಾಗುತ್ತೆ ಅದು ಯಾವ ಥರ ಫೀಲ್ ಅಂತ, ಅದು ಹೇಳೋಕ್ಕೆಲ್ಲ ಆಗೋದಿಲ್ಲ. ಅವರು ಹೋಗಿದ್ದ ದಿನದಿಂದ ಬರೋವರೆಗೂ ಮತ್ತೆ ಇನ್ನು ಅವರು ಹೋಗಿ ಅಲ್ಲಿ ರೀಚ್ ಆದ ತಕ್ಷಣ ಸ್ಟಾರ್ಟು, ಮತ್ತೆ ಯಾವಾಗ ಬರ್ತೀರಾ ಅಂತ. ಅದೆಲ್ಲ ಫೀಲ್ ಒಂಥರ ಚೆನ್ನಾಗಿರುತ್ತೆ. ದೂರದಲ್ಲಿದ್ದರೂ ಸಹ ಪ್ರೀತಿ, ಅದೇ ಪ್ರೀತಿ, ಅದೇ ಕಾಳಜಿ ಎಲ್ಲ ಇರುತ್ತೆ. ಅವ್ರು ಅಷ್ಟು ದೂರದಲ್ಲಿದ್ದರೂ ನಮಗೆ ಏನು ಬೇಕು ಏನು ಬೇಡ ಎಲ್ಲ ನೋಡ್ಕೋತಾರೆ. ನಿಜವಾಗ್ಲೂ I am blessed ಅಂತಲೇ ಹೇಳ್ಬೋದು ನನ್ನ ಹಸ್ಬೆಂಡ್ ಸಿಕ್ಕಿರೋದಕ್ಕೆ. ಎಷ್ಟು ಸಲ ಹೇಳಿದ್ರೂ ಸಾಲೋದಿಲ್ಲ. ಕೆಲವೊಂದು ಸಲ ನಾನೇ ಅವರಿಗೆ ಬೇಜಾರು ಮಾಡೋ ಥರ ಆಡಿದ್ರು ಚಿಕ್ಕ ಪುಟ್ಟ ಬಂದೇ ಬರುತ್ತೆ ಯಾರ ಮನೇಲಿ ಆದರೂ, ಯಾರೇ ಗಂಡ ಹೆಂಡತಿ ಮಧ್ಯೆ ಆದರೂ. ಅವಾಗೆಲ್ಲ ಸಮಾಧಾನ ಮಾಡಿಕೊಂಡು ನನ್ನ ಸಿಟ್ಟು ಕೋಪ ಎಲ್ಲ ತಡ್ಕೊಂಡು ನಿಜವಾಗ್ಲೂ ನಿಜವಾದ ಪ್ರೀತಿ ಕೊಡ್ತಿದ್ದಾರೆ ನನಗೆ. ತುಂಬಾ ಖುಷಿಯಾಗುತ್ತೆ. ಹಾಗೇ ನಿಮ್ಮದು ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ ಅಂದರೆ ಇವಾಗ ನನ್ನ ವೀಡಿಯೋಸ್ ಓಡ್ತಿಲ್ಲ ನಿಜ. ಯಾವಾಗಲಾದ್ರು ಯಾರಾದರೂ ನೋಡ್ದಾಗ ಕೇಳ್ತೀರಾ ನಿಮ್ಮದು ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ ಅಂತ. ನಮ್ಮದು ಲವ್ ಮ್ಯಾರೇಜ್. ಅದು ಸ್ಟೋರಿನ ನೆಕ್ಸ್ಟ್ ಅವ್ರು ಬಂದಮೇಲೆ ಅವ್ರ ಜೊತೆನೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಕೆಲವೊಂದು ಸಲ ಏನಾಗುತ್ತೆ ಅಂದರೆ, ಸೀರಿಯಸ್ಲಿ ನೀವು ನಂಬ್ತೀರೋ ಇಲ್ವೋ, ನಾನು 2 ಡೇಸ್ ಹಿಂದೆ ಒಂದು ವ್ಲಾಗ್ ಹಾಕಿದೆ, ಅದು 0 ವ್ಯೂಸ್ 0 ಲೈಕ್ಸ್. ಇವತ್ತು ಒಂದು ವ್ಲಾಗ್ ಹಾಕಿದೆ, 0 ವ್ಯೂಸ್ 0 ಲೈಕ್ಸ್. ತುಂಬಾ ಬೇಜಾರಾಗುತ್ತೆ, ಅಯ್ಯೋ ಏನಕ್ಕಪ್ಪ ಮಾಡಬೇಕು ಸುಮ್ಮನೆ ಒಂದು ವ್ಯೂಸ್ ಬರೋದಿಲ್ಲ ಏನಿಲ್ಲ ಅಂತ. ಪ್ರಯತ್ನ ಪಡ್ತಾನೆ ಇದ್ದರೆ ಯಾವತ್ತಾದರೂ ಒಂದಿನ ಫಲ ಸಿಕ್ಕೇ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಈ ವಿಡಿಯೋನ ಯಾರು ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಹೊಸ ಯೂಟ್ಯೂಬರ್ಸ್ಗೆ ಪ್ಲೀಸ್. ನಾನೊಬ್ಬಳು ಅಂತ ಅಲ್ಲ, ಯಾವುದೇ ಯೂಟ್ಯೂಬರ್ಸ್ ಆಗಲಿ ಪ್ಲೀಸ್ ಸಪೋರ್ಟ್ ಮಾಡಿ. ಈಗ ಸಬ್ಸ್ಕ್ರೈಬ್ ಎಲ್ಲ ಮಾಡೋದೆಲ್ಲ ಫ್ರೀ ಅಲ್ಲ, ಅದಕ್ಕೇನು ಫ್ರೀ ಆಫ್ ಕಾಸ್ಟ್, ಏನು ದುಡ್ಡು ಕೊಡೋದಿಲ್ಲ ಏನಿಲ್ಲ. ಅವರಿಗೊಂದು ಎನ್ಕರೇಜ್ಮೆಂಟ್ ಸಿಕ್ದಂಗೆ ಆಗುತ್ತೆ ಇನ್ನೂ ಹೊಸ ಥರ ವೀಡಿಯೋಸ್ ಮಾಡೋಕ್ಕೆ. ಹಾಗೆ ಅದ್ರ ಮೇಲೆ ತುಂಬಾ ಟೈಮ್ ಕೊಟ್ಟು ವೀಡಿಯೋ ಮಾಡೋಕ್ಕೆ ಅವ್ರಿಗಿನ್ನ ಖುಷಿ ಆಗುತ್ತೆ, ಹಾಗೆ ಎನ್ಕರೇಜ್ ಸಿಗುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ ಹೊಸ ಯೂಟ್ಯೂಬರ್ಸ್ನ, ಹಾಗೆ ಎಲ್ಲ ಯೂಟ್ಯೂಬರ್ಸ್ನೂ ಕೂಡ. ನನಗೆ ಮೊದಲು ಗೊತ್ತಿರಲಿಲ್ಲ ಒಂದು ವೀಡಿಯೋ ಮಾಡೋದ್ರಿಂದ ಎಷ್ಟು ಕಷ್ಟ ಇರುತ್ತೆ, ಹಾಗೆ ಅದು ವ್ಯೂಸ್ ಬರಲಿಲ್ಲ ಅಂದರೆ ಎಷ್ಟು ಬೇಜಾರಾಗುತ್ತೆ ಅಂತ. ಇವಾಗ ನಾನು ಜಾಸ್ತಿ ವ್ಲಾಗ್ಸ್ ಮಾಡಿಲ್ಲ, ಒಂದು 3-4 ವ್ಲಾಗ್ಸ್ ಮಾಡಿದ್ದೀನೇನೋ ಅಷ್ಟೇ. ಆವಾಗಲೇ ನನಗೆ ಅಯ್ಯೋ ಹೆಂಗೆ ಆದರೂ ವ್ಯೂಸ್ ಬರ್ತಿಲ್ವಲ್ಲ ಬಿಡು, ಸ್ಟಾಪ್ ಮಾಡೋಣ ಆ ಥರ ಅನಿಸುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ ಯೂಟ್ಯೂಬರ್ಸ್ಗೆ ಅಂತ ಹೇಳ್ತೀನಿ. ಹಸ್ಬೆಂಡ್ ಬಂದಮೇಲೆ ಯಾವ ಥರ ವೀಡಿಯೋಸ್ ಬೇಕು, ಯಾವ ಥರ ವ್ಲಾಗ್ಸ್ ಬೇಕು ಅಂತ ನೀವೇ ಕಮೆಂಟ್ ಮಾಡಿ ತಿಳಿಸಿ, ನಾವು ಆ ಥರ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಾವು ಅಂದ್ಕೊಂಡಿದ್ದೀವಿ ಲೀವಿಗೆ ಬಂದಾಗ ಆ ಥರ ವೀಡಿಯೋ ಮಾಡಬೇಕು ಈ ಥರ ಅಂತ, ಬಟ್ ಗೊತ್ತಿಲ್ಲ ಬಂದಾಗ ಏನಾಗುತ್ತೆ ಅಂತ. ಲಾಸ್ಟ್ ಟೈಮು ಅಷ್ಟೇ, ನಾನು ಚಾನಲ್ ಸ್ಟಾರ್ಟ್ ಮಾಡಿ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ ಅನಿಸುತ್ತೆ, ನಾನು ವಿಡಿಯೋ ಚಾನಲ್ ಸ್ಟಾರ್ಟ್ ಮಾಡಿ 1 ಇಯರೇ ಆಯಿತು. ಆವಾಗಲಿಂದ ಮಾಡೋಣ, ಫಸ್ಟ್ ಕುಕ್ಕಿಂಗ್ ಚಾನಲ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ಒಂದು ಸ್ವಲ್ಪ ರೆಸಿಪೀಸ್ ಹಾಕ್ದೆ, ಒಂದೇನೋ ಓಡ್ತು ಅಷ್ಟೇ, ಇನ್ಯಾವುದು ಎಲ್ಲ ಫ್ಲಾಪ್ ಆಯ್ತು, ಅಯ್ಯೋ ಬಿಡು ಅಂತ ಸುಮ್ಮನಾದೆ. ಮತ್ತು ಅವ್ರು ಬಂದಾಗ ವೀಡಿಯೋ ಮಾಡೋಣ, ಇಬ್ಬರು ಒಟ್ಟಿಗೆ ವ್ಲಾಗ್ ಮಾಡೋಣ ಅಂದ್ಕೊಂಡ್ವಿ, ಬಟ್ ಆಗಲಿಲ್ಲ. ಯಾಕಂದರೆ ಅಪ್ರೂಪಕ್ಕೆ ರಜೆ ಬಂದಿರ್ತಾರಲ್ವ, ಲೀವಿಗೆ ಅಪ್ರೂಪಕ್ಕೆ ಬಂದಿರೋದ್ರಿಂದ ಓ ಟೈಮ್ ಸ್ಪೆಂಡ್ ಮಾಡಿದ್ರೆ ಸಾಕು, ಯಾವ ವೀಡಿಯೋನೂ ಬೇಡ ಯಾವ ಫೋಟೋನೂ ಬೇಡ ಅನ್ನೋಂಗಾಗಿರುತ್ತೆ. ಹಾಗಾಗಿ ಅದು ಫ್ಲಾಪ್ ಆಯಿತು. ಈ ಸಲ ಅದೇನಾದರೂ ಆಗಲಿ ಅವ್ರು ಬಂದಾಗ ವೀಡಿಯೋ ಮಾಡಬೇಕು ಅಂತ ಅವ್ರು ಬರೋಕ್ಕಿಂತ ಮೊದಲೇ ನಾನು ವೀಡಿಯೋಸು ವ್ಲಾಗ್ಸ್ ಎಲ್ಲ ಸ್ಟಾರ್ಟ್ ಮಾಡಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ನಾವು ಸ್ವಲ್ಪ ಸಿಗೋ ಟೈಮ್ನೇ ಸೇವ್ ಮಾಡಿಬಿಟ್ಟು ವೀಡಿಯೋ ಮಾಡಿರ್ತೀವಿ. ಆವಾಗ ರೀಚ್ ಆಗಲಿಲ್ಲ ಅಂದರೆ ಈ ಕಡೆ ನಾವು ಟೈಮ್ ಸ್ಪೆಂಡ್ ಮಾಡ್ದಂಗೂ ಅಲ್ಲ, ಆ ಕಡೆ ವೀಡಿಯೋಸ್ ರೀಚ್ ಆದಂಗೂ ಅಲ್ಲ. ಹಾಗಾಗಿ ಇವಾಗ ಚಿಕ್ಕ ಪಾಪುನೆಲ್ಲ ಇಟ್ಕೊಂಡು ವೀಡಿಯೋ ಮಾಡೋದು ತುಂಬಾ ಕಷ್ಟ. ಹಾಗೆ ಕಷ್ಟಪಟ್ಟು ವೀಡಿಯೋಸ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. Morning to evening routine vlog ಮಾಡೋಣ ಅಂದ್ಕೊಂಡೆ, ಬಟ್ ಏನೇನೋ ಕತೆ ಎಲ್ಲ ಹೇಳ್ಕೊಂಡು ಇವಾಗಲೇ ವೀಡಿಯೋ ಲೆಂತ್ ತುಂಬಾ ಜಾಸ್ತಿ ಆಗಿದೆ. ಹಾಗಾಗಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟಿಂದ ಒಳ್ಳೆ ಕಂಟೆಂಟ್ನ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟೊತ್ತು ನನ್ನ ವಿಡಿಯೋನ ನಿಮ್ಮ ಟೈಮ್ ಕೊಟ್ಟು ನೋಡಿದ್ದಕ್ಕೆ ತುಂಬಾ thanks. Support ಮಾಡ್ತೀರಿ, ಕೀಪ್ ಸಪೋರ್ಟಿಂಗ್. Thank you.